ತಾಯೇ ಹೋಗು ಹೋಗು. ಇಲ್ಲ ಮ್ಯಾಮ್, ಹೋಗಲ್ಲ ಅಷ್ಟೇ.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ಎಲ್ಲ ಯಾವ್ಯಾವ ಏನೇನು ಮಾಡ್ಬೇಕು ಅದನ್ನು ಮಾಡ್ಬೇಕು, ಅದನ್ನು ಎಂಜಾಯ್ ಮಾಡಬೇಕು. ಅದು ಮಾಡಲಿಲ್ಲ ಅಂದರೆ, ಆ ಟೈಮಲ್ಲಿ ಮಾಡಲಿಲ್ಲ ಅಂದರೆ ಅದು ಕಳ್ಕೊಂಡಂಗೆ.
ಸೊ ಫೈನಲಿ ಆ ಟನೆಲೆಲ್ಲ ಮುಗಿಸ್ಕೊಂಡು ಧರ್ಮಸ್ಥಳ ಕಡೆ ಹೊರಟಿದ್ದೀವಿ. ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯೆನ್ಸು ನಮಗೆ ಸಿಗುತ್ತೋ ಇಲ್ವೋ ಅಂದ್ಕೊಂಡಿದ್ವಿ ಟನಲ್ನ. ಏನಕ್ಕಂದರೆ ಒಬ್ಬ ಮನುಷ್ಯ ಕೂಡ ಇಲ್ಲ, ಯಾರಿಲ್ಲ ಅಂತ ಜಾಗದಲ್ಲಿ ಹೋಗಿದ್ದು. ಅದಾದಮೇಲೆ ರೈಲ್ವೆ ಟ್ರ್ಯಾಕ್ಸ್ ರೆಡಿ ಮಾಡೋರು ಸಿಕ್ಕಿದ್ರು. ಅವರೇ ಹೇಳಿದ್ದು ಪರ್ಮಿಷನ್ ತೊಗೊಬರ್ಬೇಕು, ನಿಮ್ಮನ್ನೆಲ್ಲ ಹಂಗೆ ಬಿಡಲ್ಲ ಅಂತ. ಸೊ ಆದರೂ ಹೆಂಗೋ ಅವ್ರ ಹತ್ರ ಮಾತಾಡಿ ಮೇಯ್ನ್ ಟನಲ್ಗೆ ಹೋಗೋದಕ್ಕಾಗಿಲ್ಲ. ಬಟ್ ಇದು ಸೇಮ್ ಆ್ಯಕ್ಚುಲಿ ಅದೇ ಥರ ಇದೆ, ಅದಕ್ಕೆ ಅದಕ್ಕೇನು ಡಿಫ್ರೆನ್ಸ್ ಇಲ್ಲ. ಸೊ ಯಾವುದೋ ಒಂದು ಟನಲ್ ಸಿಕ್ತಲ್ಲ ದೇವರು ಅಂತೇಳಿ ಹೋಗಿ ನೋಡ್ಕೊಂಡು ಬಂದು. Road road next level experience. ಬರೋ ಥರ ಇದ್ದರೆ ಯಾರಾದರೂ ಒಂದು ನಾಲ್ಕು ಜನ ಐದು ಜನ ಆ ಥರ ಬನ್ನಿ. ಸೋಲೋ ಆಗಲಿ ಇಬ್ಬರೇ ಆಗಲಿ ಬರೋದಕ್ಕೆ ಹೋಗಬೇಡಿ, ಬೇಕಾದ್ರೆ ಫುಲ್ ಡೀಪ್ ಫಾರೆಸ್ಟ್ ಇದೆ ಅದು.
ಸಕಲೇಶ್ಪುರ.
ಹ್ಞೂ, ಸಕಲೇಶ್ಪುರ ಮೇಲೇ ಹೋಗೋದು ಶಿರ್ಡಿ ಘಾಟು.
ಒಂದು ಪೆಟ್ರೋಲ್ ಟ್ಯಾಂಕ್ ಹೋಯ್ತಾನೆ, ಒಂದು ಅರ್ಧ ಲೀಟರ್ ತಗೊಂಡಿದ್ದು.
ಪೆಟ್ರೋಲ್ ಟ್ಯಾಂಕಾ ಪೆಟ್ರೋಲ್ ಬಂಕಾ?
ಪೆಟ್ರೋಲ್ ಟ್ಯಾಂಕ್ ಹೋಯ್ತಲ್ಲ ಇಲ್ಲಿ ಟ್ಯಾಂಕರ್ಗಳು.
ಹ್ಞೂ, ನಿಂಗೆ ಕೊಡ್ತಾನೆ ಬಾಪ ಮಗು ಅಂತ.
ಒಂದು
ಹ್ಞೂ, ಪೆಟ್ರೋಲ್ ಬೇರೆ ಇಲ್ಲ, ಅದೇ ಇದ್ರಲ್ಲಿ ಓಡಿಸ್ತಾ ಇದ್ದೀವಿ ಅವಾಗಿಂದ. ಇಲ್ಲ ಅಂದರೂ ಒಂದು ಏಯ್ಟಿ ಕಿಲೋಮೀಟರ್ಸ್ ಓಡಿಸಿದ್ದೀನಿ ಒಂದು ಪಾಯಿಂಟಲ್ಲಿ. ಅದು ಏನದು ಈ ಡಿಜಿಟಲ್ ಕರೆಕ್ಟಾಗಿ ತೋರಿಸಲ್ಲ, ಒಂದು ಎರಡು ಒಂದು ಎರಡು ಬ್ಲಿಂಕ್ ಆಗ್ತೈತೆ. ಅಷ್ಟು ಪೆಟ್ರೋಲ್ ಬಂಕ್ ಹುಡುಕ್ಬೇಕು ಗುರು, ಪೆಟ್ರೋಲ್ ಹಾಕ್ಸ್ಬೇಕು. ಏನಕ್ಕಂದ್ರೆ ಇಲ್ಲೆಲ್ಲ ಟೋಯಿಂಗು ಕಷ್ಟ ಇದೆ, ಟೋ ಮಾಡೋದು ಅಷ್ಟು ಈಸಿ ಇಲ್ಲ. ಅಯ್ಯೋ ನೋಡಿ ಇವ್ನು ನೋಡು ಮಿಣ್ ಏಯ್ ಟರ್ನಿಂಗಲ್ಲಿ ಓವರ್ಟೇಕ್ ಮಾಡಿ ಸಾಯ್ತಿರಲ್ಲೋ.
ಫೋನಲ್ಲಿ ಚಾರ್ಜ್ ಇಲ್ಲ, ಈ ಕಡೆ ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲ. ಹಾಂ, ಎಂಥ ಗತಿ ಬಂದ್ಬಿಡ್ತು ದೇವರು.
ಸರಿ ಬಿಡು,
ಪೆಟ್ರೋಲ್ ಬಂಕ್ ಅಂತೂ ಸಿಗ್ತಾನೇ ಇಲ್ಲ.
ಆಯ್ತು ಬಿಡು.
ಗಾಡಿ ನಿಂತ್ಗಿಂತೋದ್ರೆ ಫ್ಯೂಲ್ ಇಂಜೆಕ್ಷನ್ ಇಗ್ನಿಷನ್ ಬೇರೆ ಸರಿಯಾಗಿ ಓಡಿಸ್ಕೋಬೇಕು.
ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ, ಯಾವ್ದೋ ಒಂದ್ ದಿಕ್ಕಿಲ್ದಲ್ಲಿರೋ ಎಣ ಹೊರಕ್ ಹೋಯ್ತೀವಿ ಅಂತ ತಿಳ್ಕೊ, ಅದಕ್ ಸಹಿತ ನಾವೇನಾರು ಓದ್ಕೊಂಡ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಟ್ರೆ ಆಕಾಶಕ್ಕೆ ಹಂಗೆ ಪುರ್ರ ನಂಗೆ ಆರುಂಟೋಯ್ತದೆ ಕಡೆ.
ಫ್ಯೂಲ್ ಪಂಪ್ ಹೋಯ್ತು ಅಂದರೆ ಈ ರೋಡೇ ಬೇಜಾರಾಗ್ತಾಯಿತ್ತು. ಪೆಟ್ರೋಲ್ ಇಲ್ದಿರ ಹತ್ತು ಕಿಲೋಮೀಟ್ರಿಂದ ಗಾಡಿ ಆಫ್ ಮಾಡ್ಕೊಬರೋದಾಯ್ತು.
ಹತ್ತು ಕಿಲೋಮೀಟ್ರ್ ಬಂದ.
ಹ್ಞೂ, ಹತ್ತತ್ರ ಎಂಟು ಕಿಲೋಮೀಟ್ರ್ ಬಂದ್ರಿ. ಫುಲ್ ಡೌನೆಲ್ಲ ಇರೋದು ಗೊತ್ತಾಗಲ್ಲ. ಹಾಂ, ಎಲ್ಲಿ ಇರೋ ಗಾಡಿ ಮುಂದಕ್ಕೆ ಹೋದಲ್ಲ, ಅಪ್ಪ ಬಂದ್ಬಿಡ್ತು,
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ.
ಅಲ್ಲಿ ಮತ್ತೆ ಡೌನ್ ಆಯ್ತು ಅಲ್ಲಿ.
ಅಪ್ಪ ಬಂದ್ಬಿಡ್ತು.
ಅಲ್ಲಿವರೆಗೂ ಹೋದ್ರೆ ಸ್ವಲ್ಪ ಡೌನ್ ಆಯ್ತು. ಗಿಡಗಳು
ಹೋಗು ಹೋಗು.
ಹೋಗುತ್ತೆ.
ಇಲ್ಲ ಮಾಮ್, ಹೋಗಲ್ಲ ಅಷ್ಟೇ. ಮಾಮ್, ಇಲ್ಲೇ ಪೆಟ್ರೋಲ್ ಹಾಕ್ಸ್ಬಿಡೋಣ. ಏ ಹೆಂಗೋ ಪೆಟ್ರೋಲ್ ಬಂಕ್ ಇಲ್ಲೇ ಐತೆ, ಇಲ್ಲೇ ಹಾಕ್ಸ್ಬಿಡೋಣ ಇರು. ಒಂದು
ಚೈನ್ ಸೌಂಡ್ ಅದು Full full.
ಹ್ಞೂ ಫುಲ್ಲು.
ಈ ಇದೇನು ಇವಂದೇನೋ ಬೇರೆ ವಿಚಿತ್ರ ಐತೆ ಅವನು.
ವಿಚಿತ್ರ ಅಲ್ಲ, ನನ್ನ ಮೈಲೇಜ್ ಬಂದೈತೆ, ಒಂದು ಮೈಲೇಜ್ ಬಂದಿಲ್ಲ ಅಂತ ಅಷ್ಟೇ ಡಿಫ್ರೆನ್ಸ್. ಏನೇ ನಂದು ಇನ್ನೂ ಒಂದು ಪಾಯಿಂಟ್ ತೋರಿಸ್ತಾನೆ ಐತಲ್ಲ,
ಹಾಂ ಹಾಂ
ಇನ್ನೂ ಒಂದು ಲೀಟ್ರ್ ಹತ್ತತ್ರ ಇತ್ತು. ಫೈನಲಿ ಧರ್ಮಸ್ಥಳ ರೀಚ್ ಆದ್ವಿ. ಇನ್ನೂ ಟೆಂಪಲ್ ಹತ್ರ ಹೋಗಿಲ್ಲ, ಇನ್ನೂ ರೋಡಲ್ಲೇ ಇದ್ದೀವಿ. ಸೊ ಫಸ್ಟು ಡೈರೆಕ್ಟಾಗಿ ಹೋಟ್ಲ್ ಹತ್ರನೇ ರೆಗ್ಯುಲರಾಗಿ ಹೋಗೋದಿದೆ, ಅದಕ್ಕೆ ಅಲ್ಲೇ ಹೋಗ್ಬಿಡೋಣ ಅಂತ.
ಬರ್ತಾರೆ ಇಲ್ಲ.
ಇಲ್ಲೇ ಡೌನಲ್ಲಿ ಅನ್ಕೊತೀನಿ ಇರೋದು.
ಇದೇ ನಮ್ಮ ಧರ್ಮಸ್ಥಳ
ರೇ ಅದಲ್ಲ, ಇಲ್ಲಿ ಲೆಫ್ಟಲ್ಲಿರೋದು ಆರ್ಚ್. ಓ ಬಂದೇ ಇಲ್ಲ ನೀನು?
ಯಾರ ಇದೇ ಫಸ್ಟ್ ಟೈಮ್.
ನೀನು ಸರಿ ಇರೋ ಅವ್ರು ಬರೋಷ್ಟರಲ್ಲಿ. ಇದು ಇದು ಒಳಗಡೆ ಹೋಗ್ಬೇಕು.
ಇದು ಗುಡಿನ
ಹಾಂ, ಗಾಡಿ ಹೋಗುತ್ತೆ ದೇವಸ್ಥಾನವರೆಗೂ. ಇಲ್ಲಿ ಸ್ನಾನ ಮಾಡೋಕೆ ಹೋಗ್ಬೇಕು ಆಮೇಲೆ.
ನಡ್ಕಂತಾನೆ ಎಲ್ಲ ಹೋಗೋದು.
ಹಾಂ ನೋಡು.
ಇದೆ.
ಸಾಯೇ ಯಾಕೆ ಗ್ಯಾಪಲ್ಲಿ ನಾನು ಸೈಕಾಗೋದೆ ಪಟ್ಟಂತ ಅವಳು ಕಾಣಿಸ್ಕೊಂಡಿದ್ದ ತಕ್ಷಣ. ಎಲ್ಲ ಇವರು. ಹ್ಞೂ
ಆಲ್ ಪ್ಯಾಕಪ್ ಹೆಂಗಮ್ಮ?
ಪ್ರದೀಪ್ ಅಂತ ಶೆಡೆ ಯೂಟ್ಯೂಬರ್ ಗೊತ್ತಾ? ಓ ಇಲ್ಲೇ ಸಾರಿ ನೋಡಿಲ್ಲಪ್ಪ.
ಇಲ್ಲೇ ಅವನಲ್ಲೋ ನೋಡಿ, ನನ್ನ ಕ್ಯಾಮ್ರಾ ಅಡ್ಡ ಬರ್ಲಿ ಅನ್ಬಿಟ್ಟು ಅಮ್ಮ ಇಂಥವ್ರೆಲ್ಲ ಏನು ಬರ್ಬೇಕಿಲ್ಲ.
ಅಲ್ಲ, ಗೌರ್ ಗೌರ್ಮೆಂಟ್ ಪ್ರಾಪರ್ಟಿನ ಹಾಳು
ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಒಂದೊಂದು ಬಟ್ಟೆ ಅಂಗಡಿ ಐತೆ.
ಮಾಡ್ತಾ ಇದ್ದೀರಲ್ಲ ಲೈ.
ಬಟ್ಟೆ ಗಿಟ್ಟೆ ಏನೋ ತಗೋಬೇಕಾದ್ರೆ ನೋಡಿ, ಇದೆಲ್ಲ ಅವ್ನ ಬಟ್ಟೆ ಅಂಗಡಿಯಿಂದಾನೆ ತಗೊಂಬಂದಿರೋದು.
ಕ್ವಾಲಿಟಿ ಚೆಕಿಂಗ್ ಮಾಡ್ತಾರೆ.
ಕ್ವಾಲಿಟಿ ಚೆಕ್ ನೋಡಿ, ಈ ಬಟ್ಟೆ ಹಾಕೊಂಡಿರೋದು ಕೂಡ ಅವನ ಅಂಗಡಿ. ತೋರ್ಸ, ಮಕ ತೋರ್ಸ ಅಲ್ಲಿ.
ಸಾಕು, ಕಟ್ ಮಾಡ.
ಆಲ್ರೆಡಿ ಒಂದು ಫೋಟೋ ಪೋಸ್.
ಹ್ಞೂ ವಿಡಿಯೋದಲ್ಲಿ ಬರ್ತೀವಿ ಬಿಡು.
ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ?
ಫಾಲ್ಸು ಯಾವ ಫಾಲ್ಸ್ ಹೇಳು?
ಇರುಮೈ ಫಾಲ್ಸ್, ಕರೆಕ್ಟ್. ಬನ್ನಿ, ಎಲ್ಲರೂ ಅಲ್ಲೇ ಸಿಗೋಣ.
ಆನಲ್ಲ ಮತ್ತೆ ಆಫ್ ಆಯ್ತಲ್ಲ.
ಡಿಸ್ಪ್ಲೇ ಆಫ್ ಆಗ್ತೈತೆ ಅಷ್ಟೇ, ಅದು ರೆಕಾರ್ಡಿಂಗಲ್ಲಿ ಇರ್ತೈತೆ.